ನಮೋ ವಿಶ್ವಕರ್ಮಣೇ ನಮಃ.
ಓಂ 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 ನಮೋ ವಿಶ್ವಕರ್ಮಣೇ ನಮಃ.
ಶ್ರೀ ಗುರುಭ್ಯೋ ನಮಃ.
ಶ್ರೀ ಗುರುಭ್ಯೋ.
ಇಲ್ಲಿ ನೆರೆದಿರುವ ನನ್ನ ಸಮಸ್ತ ವಿಶ್ವಕರ್ಮ ಸಮಾಜದ ಎಲ್ಲ ಬಾಂಧವರೇ, ನಿಮ್ಮೆಲ್ಲರಿಗೂ ಕೂಡ ಓಂ ನಮಃ ಶಿವಾಯ. ನಾವೆಲ್ಲರೂ ಕೂಡ ಸುದೀರ್ಘವಾಗಿ ಒಂದು ವಿಶ್ವಕರ್ಮ ಸಮಾಜದ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಏನು ಸಂಕಲ್ಪ ಮಾಡಿದ್ದೀವಿ. ನಮ್ಮ ನಾಡಪ್ರಭು, ನಾಡ ದೊರೆ, ಜನಪ್ರಿಯ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕವನ್ನು ನಿಗದಿಪಡಿಸುವುದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರೋದ ಕಾರಣ ಈ ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಪ್ರಾರಂಭಗೊಳ್ತಾ ಇದೆ. ವಿಶೇಷವಾಗಿ ವಿಶ್ವಕರ್ಮ ಜನಸೇವಾ ಸಂಘ ರಿಜಿಸ್ಟರ್ ಬೆಂಗಳೂರು, ಐದು ವರ್ಷ ಈ ಒಂದು ಸಂಘ ಹುಟ್ಟಿಕೊಂಡು ಐದು ವರ್ಷ ಆಯಿತು. ಐದನೇ ವರ್ಷದ ವಾರ್ಷಿಕೋತ್ಸವ ಸಮ್ಮೇಳನವನ್ನ ಅದ್ಧೂರಿಯಾಗಿ ಇಡೀ ವಿಶ್ವಕರ್ಮ ಕುಲಬಾಂಧವರ ಒಂದು ಹಿರಿಯರ ನೇತೃತ್ವದಲ್ಲಿ ಇದನ್ನೇನು ಮಾಡಬೇಕು ಅಂತ ನಾವೆಲ್ಲ ಕೂಡ ಸಂಕಲ್ಪ ಮಾಡಿದ್ವಿ. ನಮ್ಮೆಲ್ಲರ ತಾಯಿ ಸ್ವರೂಪಿಣಿಯಾಗಿರ್ತಕ್ಕಂತಹ ವಿಶ್ವಕರ್ಮ ಸಮಾಜದ ಮಹಿಳಾ ರಾಜ್ಯ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ನಾಯಕಿಯಾಗಿರ್ತಕ್ಕಂತಹ ನಮ್ಮ ತಾಯಿ ಶ್ರೀಮತಿ ವಸಂತ ಮುರಳಿ ಆಚಾರ್ಯವರ ನೇತೃತ್ವದಲ್ಲಿ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಇವರನ್ನು ನಾವೆಲ್ಲರೂ ಕೂಡ ಸಮಾಜದ ವತಿಯಿಂದ ಆಯ್ಕೆ ಮಾಡಿದ್ದೀವಿ. ಅವರ ನೇತೃತ್ವದಲ್ಲಿ ಇಪ್ಪತ್ತನೇ ತಾರೀಕು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಬೆಂಗಳೂರಿನ ಟೌನ್ ಹಾಲ್ ನಲ್ಲಿ ಅದ್ಧೂರಿಯಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನ ನಾವು ನೆರವೇರಿಸ್ತಾ ಇದ್ದೇವೆ. ವಿಶೇಷವಾಗಿ ಹತ್ತನೇ ತರಗತಿ ಹಾಗೂ ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತೈದರಷ್ಟು ಅಂಕವನ್ನ ಪಡೆದಿರ್ತಕ್ಕಂತಹ ನಮ್ಮ ವಿಶ್ವಕರ್ಮ ನಮ್ಮ ಸಮಾಜದ ಮಕ್ಕಳು, ಅವರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಿಶೇಷವಾಗಿ ನಮ್ಮ ವಿಶ್ವಕರ್ಮ ಸಮಾಜದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ಇಡೀ ನಮ್ಮ ಭಾರತ ದೇಶದಲ್ಲಿ ವಿಶ್ವಕರ್ಮ ಸಮಾಜದ ನಮ್ಮ ಕುಲಬಾಂಧವರು ಏನು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿದ್ದಾರೆ, ವಿಶ್ವಕರ್ಮ ಸಮಾಜದ ಸಾಧಕರಿಗೆ ಸನ್ಮಾನ. ಹೀಗೆ ವಿಶೇಷವಾಗಿ ಮೂರು ಕಾರ್ಯಕ್ರಮಗಳನ್ನ ಅವತ್ತು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಒಂದು ವಿಶ್ವಕರ್ಮ ಜನಸೇವಾ ಸಂಘ, ಆ ಸಂಘದ ಐದನೇ ವರ್ಷದ ವಾರ್ಷಿಕ ಸಮ್ಮೇಳನ.
ವಿಶ್ವಕರ್ಮ ಸಮಾಜದ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಮಾಜದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಸನ್ಮಾನ ಸಮಾರಂಭ ನಮ್ಮ ಜನಪ್ರಿಯ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ನಮ್ಮ ಜನಪ್ರಿಯ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಆಗಿರತಕ್ಕಂತಹ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಹಾಗೂ ಇನ್ನಿತರ ಎಲ್ಲ ವಿಶ್ವಕರ್ಮ ಸಮಾಜದ ಎಲ್ಲ ಗಣ್ಯರು, ಈ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಕನ್ನಡ ಸೋಮಣ್ಣನವರು, ಹೀಗೆ ಎಲ್ಲ ಪದಾಧಿಕಾರಿಗಳ, ಎಲ್ಲ ಗುರು ಹಿರಿಯರ, ನಮ್ಮ ನಮ್ಮ ಸಮಾಜದ ಹಿರಿಯರು, ಮೈಸೂರು ಭಾಗದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹೆಸರನ್ನ ಮಾಡಿ ಆ ಮೈಸೂರು ಭಾಗದಲ್ಲಿ ಒಳ್ಳೆ ಹೆಸರನ್ನ ಮಾಡಿರ್ತಕ್ಕಂತಹ ನಮ್ಮ ಮಗುಣಾಚಾರ್ಯರವರು, ಹೀಗೆ ನಮ್ಮ ಪರಮೇಶ್ವರವರು, ನಮ್ಮ ವಿಜಯಪುರ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ವಿಶ್ವಕರ್ಮ ಸಮಾಜದ ಹಿರಿಯ ಪದಾಧಿಕಾರಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಬಡಗೇರ್ರವರು, ಹೀಗೆ ನಮ್ಮ ಚಂದ್ರಶೇಖರ್
ಲಕ್ಷ್ಮಣ್ ಲಕ್ಷ್ಮಣ್ ಬಡೆ, ಚಂದ್ರಶೇಖರ್,
ವೇದ
ವೇದ ಪಾಠಕರವರು ಜಮಖಂಡಿ ಹಾಗೂ ಇನ್ನಿತರ ನಮ್ಮ ಜಯಣ್ಣನವರು,
ಜಮಖಂಡಿ
ಮೌನೇಶ್. ಶೋಭಕ್ಕ,
ಮೌನೇಶ್ ಅವರು, ಹೀಗೆ ಸುಮಾರು ಜನ ನಾವೆಲ್ಲರೂ ಕೂಡ ಸೇರ್ಕೊಂಡು ವಿಶ್ವಕರ್ಮ ಸಮಾಜದ ಅಭಿವೃದ್ಧಿಗೆ, ವಿಶ್ವಕರ್ಮ ಸಮಾಜದ ಶ್ರೇಯಸ್ಸಿಗೆ, ವಿಶ್ವಕರ್ಮ ಸಮಾಜದ ಮಕ್ಕಳ ಒಂದು ಶ್ರೇಯೋನ್ನತಿಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮತ್ತೊಂದು ನಾವು ಪೂರ್ವಭಾವಿಯನ್ನ ಸಭೆಯನ್ನು ಮತ್ತೊಂದು ಸರ್ತಿ ಮಾಡಿಕೊಂಡು ಅದ್ಧೂರಿಯಾಗಿ ಚಾಲನೆಯಲ್ಲಿ ಮಾಡಿಕೊಂಡು ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕರಾವಳಿ ಕರ್ನಾಟಕ, ಇಡೀ ಗೋದಾವರಿಯಿಂದ ಹಿಡ್ಕೊಂಡು ಕಾವೇರಿವರೆಗೆ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ, ಸಮಗ್ರ ಕರ್ನಾಟಕದ ನಮ್ಮ ಎಲ್ಲ ವಿಶ್ವಕರ್ಮ ಕುಲ ಬಾಂಧವರ ಅವರ ಸಹಯೋಗದೊಂದಿಗೆ, ಅವರ ಆಶೀರ್ವಾದದೊಂದಿಗೆ, ಅವರ ಸಹಕಾರದೊಂದಿಗೆ ಈ ಸಮ್ಮೇಳನವನ್ನ ಅದ್ಧೂರಿಯಾಗಿ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ
ಭಾನುವಾರ
ಮುಂದಿನ ಭಾನುವಾರ ಸಭೆ ಮುಂದಿನ ಭಾನುವಾರ ಎಲ್ಲ ಎಲ್ಲ ರಾಜ್ಯ
ಮತ್ತೆ ವಿಶೇಷವಾಗಿ ಮುಂದಿನ ಭಾನುವಾರ ಒಂದು ವಿಶೇಷವಾಗಿರ್ತಕ್ಕಂಥ ಸಭೆಯನ್ನ ಆ ನಮ್ಮ
ಮಹೇಶ್ವರಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೇಳಿ ಹೇಳಿ
ತಮ್ಮ ನಿಮ್ಮ ನಿಮ್ಮ
ನಮ್ಮ ವಿಶ್ವಕರ್ಮ ನಮ್ಮ ವಿಶ್ವಕರ್ಮ ಸಮಾಜದ ಎಲ್ಲ ಸಮಸ್ತ ಎಂಬತ್ತೇಳು ಪೀಠಾಧಿಪತಿಗಳ ನೇತೃತ್ವದಲ್ಲಿ, ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಸೋಮಣ್ಣನವರ ನೇತೃತ್ವದಲ್ಲಿ, ಎಲ್ಲ ವಿಶ್ವಕರ್ಮ ಜನಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇದೇ ಮುಂದಿನ ಭಾನುವಾರ ಮತ್ತೊಂದು ಪೂರ್ವಭಾವಿ ಸಭೆಯನ್ನ ಮಾಡಿಕೊಂಡು ಇಡೀ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲಿ ನಮ್ಮ ಎಲ್ಲ ವಿಶ್ವಕರ್ಮ ಕುಲಬಾಂಧವರನ್ನು ಹೇಗೆ ಕರೆಸಬೇಕು, ಯಾವ ರೀತಿ ಅದರ ತಯಾರಿ ಇರಬೇಕು, ಸಮಗ್ರವಾಗಿರ್ತಕ್ಕಂಥ ಚರ್ಚೆಯನ್ನ ಮುಂದಿನ ರವಿವಾರದಂದು ನಾವೆಲ್ಲರೂ ಕೂಡ ಮಾಡಿಕೊಂಡು ಇಡೀ ಕರ್ನಾಟಕವೇ ಹುಬ್ಬೇರಿಸುವಂತೆ ಈ ಕಾರ್ಯಕ್ರಮವನ್ನ ಮಾಡಿ ವಿಶ್ವಕರ್ಮ ಸಮಾಜ ಅಂದ್ರೆ ಏನು ಅನ್ನತಕ್ಕಂಥದ್ದನ್ನ ಇಡೀ ಕರ್ನಾಟಕ ರಾಜ್ಯಕ್ಕೆ ಮುಂದಿನ ಜನ್ಮದಲ್ಲಿ ತೋರಿಸಿಕೊಡೋಣ.
ಏನು ಆಗಲಿ ಹೇಳಿ ಸ್ವಾಮೀಜಿ. ನಾವು ಎಂಟೇ ಎಂಟನೇ ತಾರೀಕು.
ನಮ್ಮ ಯಾವುದೂ ಸ್ವಾರ್ಥ ಇಲ್ಲ, ನಮ್ಮ ಬೆಳವಣಿಗೆ ಇಲ್ಲಿ ಮುಖ್ಯ ಅಲ್ಲ, ನಮ್ಮ ವಿಶ್ವಕರ್ಮ ಸಮಾಜದ ಬೆಳವಣಿಗೆ ಮುಖ್ಯ. ನಮ್ಮ ವಿಶ್ವಕರ್ಮ ಸಮಾಜದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ನಮ್ಮ ವಿಶ್ವಕರ್ಮ ಸಮಾಜದ ಐದು ಕುಲಕಸುಬುಗಳಿಂದ ಕೂಡಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲರ ಒಂದು ಶ್ರೇಯಸ್ಸು ಬೆಳವಣಿಗೆಗೋಸ್ಕರವೇ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಕೇವಲ ಒಂದು ಕಾರ್ಯಕ್ರಮ ಒಂದು ಸಾಂಕೇತಿಕವಾಗಿ ಮಾಡ್ತೀವಿ. ಆದ್ರೆ ಅಲ್ಲಿ ಅಲ್ಲಿ ಏನು ಆಗುತ್ತೆ ಚರ್ಚೆ ಅಂತಂದ್ರೆ ವಿಶ್ವಕರ್ಮ ಸಮಾಜದ ಚಿಂತನೆ, ವಿಶ್ವಕರ್ಮ ಸಮಾಜದ ಏನೇನು ಸಮಸ್ಯೆಗಳಿದ್ದಾವೆ ಅವೆಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸರ್ಕಾರದ ಗ- ಗಮನಕ್ಕೆ ತರ್ತಕ್ಕಂಥದ್ದನ್ನೇ ಆ ಸಮ್ಮೇಳನದ ಉದ್ದೇಶವಾಗಿದೆ. ಅವು ಇಷ್ಟೇ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ಆ, ಮತ್ತೊಮ್ಮೆ ಓಂ ನಮೋ ವಿಶ್ವಕರ್ಮಣೇ ನಮಃ, ಓಂ ನಮಃ.